ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಮುಂದೆ ಬಾಹೋದಲ್ಲ, ಮುಂದೆ ಬಾಹೋದಲ್ಲ, ದಾಸನಾಗೋ ವಿಶೇಷನಾಗೋ ದಾಸನಾಗೋ.
ಮಹೇಂದ್ರಣ್ಣ.
ಏಳು ಮುಳುಗಿ ಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗೋ ಸಂತೋಷಿಯಾಗೋ. ಆಶ ಕ್ಲೇಶ ದೋಷವೆಂಬ ಅಗ್ನಿಯೋಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗೋ. ಅಂದಿಗೂ ಇಂದಿಗೂ ಒಮ್ಮೆ ಸಿರಿ ಕಮಲೇಶನನ್ನು ಒಂದು ಬಾರಿ ಯಾರ ಇಂದ ನೆನೆಯಲಿಲ್ಲ, ಮನ ತಣಿಯಲಿಲ್ಲ. ಅಂದಿಗೂ ಇಂದಿಗೂ ಒಮ್ಮೆ ಸಿರಿ ಕಮಲೇಶನನ್ನು ಒಂದು ಬಾರಿ ಯಾರ ಇಂದ ನೆನೆಯಲಿಲ್ಲ, ಮನ ತಣಿಯಲಿಲ್ಲ. ಬಂದು ಬಂದು ಭ್ರಮೆಗೊಂಡು ಮಾಯಾ ಮೋಹಕ್ಕೆ ಸಿಕ್ಕಿ ನೊಂದು ಬಂದು ಒಂದರಿಂದ ಉಳಿಯಲಿಲ್ಲ. ಬಂದಲ್ಲಿ ಪಿಂಡಾಂಡ ಹಾಗೆ ಬ್ರಹ್ಮಾಂಡ ಇನ್ನು ಹರಿಯ ಧ್ಯಾನ.
ದಾರುಣಿಯ ಮಾತ ಬಿಟ್ಟು ನಾದ ಬ್ರಹ್ಮನ ಪಡೆದು ದಾಡಿ ಸೂರಿ ಮುಕ್ತಿಯನ್ನು ಶಮನದಿಂದ ಸುಮನದಿಂದ ನಾರಾಯಣ ಅಚ್ಯುತಾನಂದ ಕೇಶವನ.
ಮಾಡ್ತೀವಿ ಅಂತ ಹೇಳಿದ್ದೀರಿ. ಸೊ ಹಾಗಾಗಿ ಇದನ್ನ ಸರಳವಾಗಿ ಅಂತಲೇ ನಾವು ಅದನ್ನ ಭಾವಿಸೋಣ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ರಿ, ತಮಗೆಲ್ಲರಿಗೂ ಕೂಡ ನಾನು ಕನಕ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ಭಾಗವಹಿಸಿರುವ ಅರಸೀಕೆರೆ ಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ಗೃಹ ಮಂಡಳಿ ಅಧ್ಯಕ್ಷರಾದಂಥ ಶಿವಲಿಂಗೇಗೌಡರವರೇ, ಬಂಧುಗಳೇ.
ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ, ಎಲ್ಲ ನನ್ನ ಸಮಾಜದ ಬಂಧುಗಳು ನನ್ನನ್ನು ಗುರುತಿಸಿ ಈ ದಿನ ಶ್ರೀ ಭಕ್ತ ಕನಕದಾಸ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಆಚರಣಾ ಸಮಿತಿಯ ಅಧ್ಯಕ್ಷರನ್ನು ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತಾ.
ಬಿಡಿ, ಕುಲ ಕುಲ ಅಂತ ಹೊಡೆದಾಡಬೇಡಿ, ಕುಲ ಇಟ್ಕೊಳ್ಳಿ, ಆದ್ರೆ ಸಮಾನತೆ ಕಾಪಾಡಿ, ಗೌರವ ಕಾಪಾಡಿ, ಅವರನ್ನ ಬಹಳವಾಗಿ ನೆಮ್ಮದಿಯ ಜೀವನವನ್ನು ಸಾಕ್ಲಿಕ್ಕೆ ಬಿಡಿ, ಅದನ್ನೇ ಇಟ್ಕೊಂಡು ಎಲ್ಲೋ ಒಂದು ಕಡೆ ಇದು ಮಾಡಬೇಡಿ ಅಂತ ಹೇಳಿ ಹೇಳೋಗಿದ್ದಾರೆ ಕನಕದಾಸರು. ಬಹುಶಃ 16ನೇ ಶತಮಾನದಲ್ಲಿ ಕನಕದಾಸರು ಈ ಧರೆಗೆ ಬಂದು, 12ನೇ ಶತಮಾನದಲ್ಲಿ ಬಸವಣ್ಣವರು ಬಂದು ಈ ತಿಳಿಯನ್ನ ಮಾಡಿ ಕೊಟ್ಟದ್ರಿಂದಲೇ ಅಂಬೇಡ್ಕರ್ ಅವರು ಜಾತ್ಯತೀತ ರಾಷ್ಟ್ರ ಅಂತೇಳಿ ಸಂವಿಧಾನವನ್ನು ಬರೆದರು. ಅವರಲ್ಲಿರ್ತಕ್ಕಂಥ ಮಾನಸಿಕವಾದಂಥ ಆ ಇದನ್ನ ನಾವು ಹೌದೌದು, ಬಹಳ ಮೆಚ್ಚಲೇಬೇಕು. ನಿಮ್ಮ ಮೂರು ಜನಕ್ಕೂ ಧನ್ಯವಾದಗಳು ಕಣಪ್ಪ, ನಿಮಗೆ ಒಳ್ಳೇದಾಗಲಿ.